ಅವಳಿಗೆ ಮುಟ್ಟು ಆಹಾ ಆಗ ಹಂಗೆ ಮಾಡೋಕ್ಕಾಗ.
ನಾನು ತಪ್ಪ ಇಲ್ಲ ಹಾಡು.
ಹ್ಮ್ ನಾನು
ಎಂತ ನೋವು ಅಂದ್ರು ಮಸ್ತ್ ಸುಮ್ಮನೆ ಕಂತ ನಾನು ಎತ್ಕೊಂಡು ಹೋಗಂಗ್ ಬಂದೆ.
ಇವಾಗ ನಂತರನೇ ಇವಾಗ ಅಮ್ಮಂದ್ರಿರ್ತಾರೆ, ಇವಾಗ ಮಗುವಿಗೆ ಹಾಲು ಬಿಡಿಸ್ಬೇಕು ಅಂತಾರೆ, ಅವಾಗ ಅವ್ರಿಗೆ ನೀ ಎಂತ ಸಜೆಸ್ಟ್ ಮಾಡ್ತೀಯಾ? ಎಂತ ಮಾಡ್ತಿದ್ದೀರಾ ಬೇಬಿ?
ಹಂಗನ್ನತ್ತೆ ಇದು.
ಹಾಂ, ಮಿನಿಗೆ ತಲೆ ಟಕ್ಲು ಮಾಡಿದ್ದೀವಲ್ಲ, ಸೊ ಹಾಗಾಗಿ ಗಂಧ ತೇದಿ ಹಾಕಿದ್ರೆ ಒಳ್ಳೇದು, ಕೂದಲೆಲ್ಲ ಬೇಗ ಬೆಳೆಯತ್ತೆ ಅಂತ ಅಂತಾರೆ.
ಹ್ಮ್ ಸರಿ.
ಹಾಗಾಗಿ ಇವರಿಗೆ ಗಂಧದ ಕೊಯ್ಡು ತೇದ್ತಾ ಇದ್ದಾರೆ.
ಕಾಣ್ತಾಳಪ್ಪ.
ನಿಂಗೆ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ಹಗ್ಗಿ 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 ಮಾಡ್ ಬಾ, ಹಗ್ಗಿ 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 ಬಾ ಬಾ.
ಬೀಳ್ಬೇಡ, ಓಡ್ ಬಂದು ಬೀಳ್ಬೇಡ ಮಗ.
ಪಪ್ಪ ನಿಂಗೆ ಗ ಇದು ಗಂಧ ತೇತಿದ್ದಾನು,
ತೇರ್ತಿ ನಾನು ಇದನ್ನ ಹಾಕೋಕ್ ಗೊತ್ತಿಲ್ಲ ನಂಗೆ. ಅದನ್ನೆಲ್ಲ ಬಾಯ್ಕಂತಾಳ.
ಅದನ್ನ ಹಾಕ್ತೆ, ಕೈ ಬೆರಳಲ್ಲಿ ಇದು ಮಾಡಿ ಹಾಕು. ಅತ್ತೆ ಗಂಧ ಫುಲ್ ಇದ್ ಮಾಡಿದೆ, ತುದಿ ತಿಕ್ಕುದಲ್ದ? ಹಂಗೆ ತಿಕ್ಕುದಾ? ತುದಿ ಮಾಡಿ ತಿಕ್ಕುದಲ್ದ? ಹಿಂಗ್ ತಿಗ್
ಒಂದ್ ಕೈಯಾಗ ಹೀಗಪ್ಪ, ನಾ ಎರಡು ಕೈ ಮಾಡುವ ಇಲ್ಲ ಮರ್ಯ.
ಕಾಣ ಕಾಣ ಎಷ್ಟು ಎದ್ದಿದೆ ನಡಿ ಕಾಣ.
ಅದು ಬೇಕತ್ತ ಮನ್ ತಲೆ ಸುಮಾರು ಬೇಕತ್ತ, ಹೆಚ್ಚಾತಿಲ್ಲ.
ತಲೆಗೆ ಬೇಕಲ್ಲ ಬೇಬಿ ಸುಮಾರು. ನಿನ್ನೆ ಅತ್ತೆ ಮಸ್ತ್ ಹೊತ್ತು ಮಾಡಿರಪ್ಪ.
ಅದೇ ನಂಗೆ ಆಚಲ್ಲ ಅಂದಿ ಕೈಯೇ.
ಹೊರಟು ನಾನು.
ಅತ್ತೆ ಊಟ ಮಾಡ್ಕೊಂಡು ಹೋಗಂತಿದ್ದೀರ. ಅತ್ತೆಮ್ಮ ಅವನು ಹಂಗೆ ಹೋತೆ ಅಂತಿದ್ದ. ಇದನ್ನ ಎಂತ ಮಾಡು ಗೊತ್ತ ಬೇಬಿ? ಈಗ ಈಗ ಹಿಂಗೆ
ಅಮ್ಮ ಹ್ಮ್
ಕೈಯಲ್ಲಿ ಮಾಡಿ ಹಾಕು. ಸಾಕತ್ತಿಲ್ಲ ಬೇಬಿ,
ಮಾಡ್ತೀನಿ.
ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಸಾಕು.
ತಲೆಗೆ ಹಚ್ಚಿ ಕಾಮ, ಬೀಳ್ಬೇಡ.
ಈಚಿ
ಬೇಕು ಬೇಬಿ,
ನಾನು ತಡ ಬರ್ತಾರೆ, ನಾ ಹಾಕಿ ತೆಗಿತೀವಿ.
ಬೇಡ, ಅವನ್ ಪಟ್ಟ ಮಾಡ್ತಾ.
ಅವ್ನು ಬೇ ಮಾಡ್ತೇನೆ, ನಾನು ಸ್ವಲ್ಪ ಹೊತ್ತು ಅದ್ದಲ್ಲ.
ಹ್ಞೂ ಮಿನ್ನಿ ಬೆಕ್ಕನ್ ಬಿಡು,
ನೀನೆ ಮುಟ್ಟುಕಾಗ ಕಾಣ ಅಡ್ಡಿಲ್ಲ, ಮುಟ್ಬೇಡ ಮಗ.
ಕಾಣ ಅಡ್ಡಿಲ್ಲ.
ನಾನು ಅದೇ ಹೇಳುದು, ದೂರ ಕೂಗ ಕಾಣ ಬೇಕೆ ಅಂತ ಮಾಡುತ್ತ ನಡಿ.
ಅವಳಿಗೆ ಮುಟ್ಟು ಆಹಾ ಆಗ ಹಂಗೆ ಮಾಡೋಕ್ಕಾಗ.
ಮುಟ್ಟುಕಾಗ ಮಗ, ಒಳ್ಳೆಯ ಮುಟ್ಟುದಿಲ್ಲ, ಒಳ್ಳೆ ಹುಡುಗಿ ಅಲ್ದ.
ಹ್ಞೂ ಅಕ್ಕಿ ಭತ್ತ ಎಂತದು ಮಿನಿ? ಎಂತದು? ಅಕ್ಕಿ.
ದಿನ ನಮ್ಮನೇಲಿ ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀನಿ. Breastfeeding Stop ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ತುಂಬ ಕಷ್ಟ ಆಯಿತು.
ಸಿಂಹಣ್ಣ, ಸಿಂಹನ್ ಕಾಲೆಲ್ಲ ಫುಲ್ ಗಾಯ ಗಾಯ ಆಗಿದೆ. ಆ್ಯಕ್ಚುಲಿ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಯಾವ ಕಾಲು ಗೊತ್ತಾ? ಅಲ್ಲಿ ನೋಡಿ, ಯಾವ ಕಾಲು. ಅವನ್ನ ಹಾಸ್ಪಿಟಲ್ ಯಾವಾಗ ಕರ್ಕೊಂಡು ಹೋಗೋದು ಅಂತ ನೋಡಬೇಕು. ಸಂಡೇ ಇವತ್ತು, ಸಂಡೇ ಎಲ್ಲ ರಜೆ ಇರುತ್ತಂತೆ. ಸೊ ನಾಳೆ ಯಾರು ಕರ್ಕೊಂಡು ಹೋಗಬೇಕು. ಹಾಗೆ ಅತ್ತೆ ನಂಗೆ ಇಷ್ಟ ಅಂತ ಹೇಳಿ ಸುಕ್ಕಿನ ಇದು ಮಾಡಿಸಿದ್ದೇನೆ. ತುಂಬ ಚೆನ್ನಾಗಿ ಮಾಡ್ತಾರೆ, ನನ್ನ ಫೇವ್ರೇಟ್ ಅತ್ತೆ ಮಾಡೋದ್ರಲ್ಲಿ. ಸೊ ಇದು ಮಾಡಿಸಿದ್ದೆ, ಮಾಡೋಕ್ಕೆ ಹೇಳಿದ್ದೆ, ಅತ್ತೆ ಮಾಡಿದ್ದಾರೆ. ಇವಾಗ ತಿಂಡಿ ತಿನ್ನೋಣ.
ನೀನೀಗ ಮಗಿನ ಕಾಂಬಕ್ ಬಬ್ಬೇಡ ಅನ್ಸ್ತಿದೆ. ಮಗಿ ಕಾಣಿಸ್ಕೊಂಡ್ರೆ ಅವಳ ಗಲಾಟೆ ಮಾಡ್ತಾಳೆ.
ನಾನು ಬರ್ತಾ ಇಲ್ಲ ಕಾಮಕ್ಕ. ಅವಳು ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ, ನೀನು ಅದ್ರ ಜವಾಬ್ದಾರಿ ನಂದು. ನಾ ದೂರದಿಂದ ಅವಳು ನೋಡ್ತೀನಿ, ಅವಳು ನನ್ನ ನೋಡಲ್ಲ.
ಹೌದು.
ಹ್ಮ್. ತಾಯಿ ಕಳ್ಳು ಬೇಬಿ, ತಾಯಿ ಕಳ್ಳು ನೋಡ್ಬೇಕು ಅಂತ ಅನ್ಸುತ್ತೆ ನಿಂಗೆ.
ಎಷ್ಟು ಬೇಗ ಬಿಡ್ತೆ ಅಂತಿದ್ದ.
ಬಿಡ್ಸಕ್ಕಂತ ಅಂದ್ರೆ ಒಂದ್ ಒಂದ್ ವರ್ಷದ ಮೇಲೆ ಏಳು ತಿಂಗಳಾಗ್ತಾ ಬಂತಲ್ಲ,
ಹ್ಮ್ ಅಲ್ಲ, ಬಿಡ್ಸು ಸಾಕಂತಿದೆ ಅದಕ್ಕೆ.
ಕಚ್ಚುತ್ತಿದ್ದಾಳಲ್ಲ ಹೊಲ್ದ್ ಬರುವಾಗ, ಅವಾಗೆಲ್ಲ ಇದಾಗ್ತಿತ್ತು, ನೋವು ಆಗ್ತಿತ್ತು ನಂಗೆ. ಅದಕ್ಕೆ ಬಿಡ್ಸೋದು ಎಷ್ಟು ಬೇಗ ಬಿಡ್ಸೋದು ಅಂತ ಅನ್ಸ್ತಿತ್ತು. ಬಟ್ ಇವಾಗಲ್ಲ. ಅಯ್ಯಪ್ಪ ಅಂತ ಹೇಳು.
ಡಾಕ್ಟರ್ ಹತ್ರ ವಾಪಸ್ ಫಸ್ಟ್.
ಸುಮಂಗಲ ಡಾಕ್ಟರ್ ಹತ್ರನಾ?
ಹಾಂ.
ಅದಾದ್ಮೇಲೆ
ಅದಾದ್ಮೇಲೆ ಹಣ್ಣು ತಕೊಬಂದು ಮಗಿ ಕೊಟ್ಟಿಕ್ಕಿ ಮನೆಗೆ ಹೋಗ್ಬೇಕು.
ಓಕೆ, ಅದಾದ್ಮೇಲೆ ನಿಂಗೆ ಕ್ರಿಕೆಟ್ ಆಡೋಕೆ ಹೋಗ್ಬೇಕು ತಾನೆ?
ಹಾಂ.
ಸೊ ಶ್ರೀದೇವಿ ಇಲ್ಲೇ ಹಾಸ್ಪಿಟ್ಲ್.
ಯಾರಿಲ್ಲ.
ಸೊ ಇದೇ ಹಾಸ್ಪಿಟ್ಲ್ ಇವಾಗ ಬಂದಿರೋಂಥದ್ದು. ಬ್ರೆಸ್ಟ್ ಫೀಡಿಂಗ್ ಶಾಪ್ಸ್ ಅಂತ.
ಸ್ಟಾಪ್ ಮಾಡಿದ್ವಿ.
ಹಾಂ, BreastfeedingStop ಮಾಡಿದ್ದೀನಿ. ಸೊ ಪೇನ್ ಏನಾದ್ರು ಸ್ಟಾರ್ಟ್ ಆಗಬಾರ್ದು ಅಂತ.
ಬಾ.
ಹ್ಞೂ.
ನಾನು ಡಾಕ್ಟರ್ ಕ್ಲಿನಿಕ್ಗೆ ಬರುವಾಗಲೇ ಆಲ್ರೆಡಿ ಫಿಕ್ಸ್ ಆಗಿದ್ದೆ, ನಾನು ಹಾಲು ಕುಡ್ಸೋದನ್ನ ಸ್ಟಾಪ್ ಮಾಡ್ತಾ ಇದ್ದೀನಿ, ನನಗೆ ಏನು ಪ್ರಾಬ್ಲಮ್ ಆಗಬಾರ್ದು, ಅಂದರೆ ಇವಾಗ ಹಾಲು ತುಂಬಿ ಎದೆ ನೋವು ಬರೋದು ಆ ಥರ ಎಲ್ಲ ಆಗಬಾರ್ದು ಅಂತ ಹೇಳಿ ಟ್ಯಾಬ್ಲೆಟ್ ಇಸ್ಕೊಳ್ಳೋಕೆ ಬರ್ತಾ ಇರೋವಂಥದ್ದು. ಸೊ ಡಾಕ್ಟ್ರ್ ಯೂಶ್ವಲ್ ಆಗಿ ಹೇಳ್ತಾರೆ ಟೂ ಇಯರ್ಸ್ ತನಕ ಕುಡಿಸಿ ಅಂತ. ಬಟ್ ನಾನು ಆಲ್ರೆಡಿ ನಂದೊಂದು ಪರ್ಟಿಕ್ಯುಲರ್ ರೀಸನ್ ಇತ್ತು ಆಯಿತಾ. ನಾನು ಅರ್ಲಿನೇ ಡಿಸೈಡ್ ಮಾಡಿದ್ದೆ, almost one year five months ಆಗುವಾಗಲೇ ನಾನು ಡಿಸೈಡ್ ಮಾಡಿದ್ದೆ, ಇಲ್ಲ ನನ್ಗಾಗಲ್ಲ, ಕಷ್ಟ ಆಗ್ತಿದೆ ಅಂತ ಹೇಳಿ. ಏನಕ್ಕೆ ಅಂತ ಎಲ್ಲ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಇದೇ ಲಾಗಲ್ಲಿ. ಇವಾಗ ಮಿನಿಗೆ ಹಾಲು ಕುಡಿಯೋದು ಬಿಡಿಸ್ತೀವಿ ಅಂತ ಡಿಸೈಡ್ ಮಾಡಿದ್ವಲ್ಲ, ಸೊ ಅವಳಿಗೆ ನೆಕ್ಸ್ಟ್ ಈಗ ಆಪ್ಷನ್ ಇರೋದು ನಮ್ಮನೆ ದನದ ಹಾಲು ಕುಡಿಯೋದು, ಇಲ್ಲ ಅಂತ ಅಂದ್ರೆ ಊಟ ಎಲ್ಲ ಮಾಡೋದು. ಒನ್ ಇಯರ್ ಆದ್ಮೇಲೆ ಅವಳಿಗೆ ನಾವು ನಾರ್ಮಲ್ ಆಗಿ ಊಟ ಎಲ್ಲ ಮಾಡಿಸ್ತಾ ಇದೀವಿ. ನಾನು ಅವಳು ಫೀಡ್ ಮಾಡಿಸ್ತಿದ್ದೆ ಅಲ್ಲ, ಅವಾಗ ಏನ್ ಮಾಡ್ತಿದ್ಲು ಅಂತ ಅಂದ್ರೆ ಕೆಲವೊಂದ್ಸರಿ ಊಟನೇ ಮಾಡ್ತಾ ಇರ್ಲಿಲ್ಲ, ಸೊ ಬರೀ ಹಾಲು ಕುಡಿಯೋಳು. ಹಾಗಾಗಿ ನಾನು ಏನ್ ಅನ್ಕೊಂಡೆ ಅಂತಂದ್ರೆ ಊಟ ಏನಾದ್ರು ಮಾಡಿಲ್ಲ ಅಂತ ಅಂದ್ರೆ ಮತ್ತೆ ದನನ್ ಹಾಲು ರಿಜೆಕ್ಟ್ ಮಾಡಿದ್ರೆ ಅವಾಗ ಏನ್ ಮಾಡೋದು ಅಂತ ಅಂದಾಗ ಹಣ್ಣು ತಗೊಂಡ್ ಹೋಗೋಣ, because ಅವಳು ಹಣ್ಣು ಇಷ್ಟಪಟ್ಟು ತಿಂತಾಳೆ. ಸೊ ಹಣ್ಣಲ್ಲೇ ಒಂದು ಫುಲ್ ಡೇ ಇದ್ರೂ ಪರವಾಗಿಲ್ಲ, ಹಣ್ಣು ತಗೊಂಡ್ ಹೋಗೋಣ ಅಂತ ಹೇಳಿ ಕುಂದಾಪುರಕ್ಕೆ ಬಂದು ಹಣ್ಣನ್ನೆಲ್ಲ ತಗೊಂಡ್ ಹೋಗಿದ್ದೀವಿ. ಸೊ ಎಲ್ಲಾ ತರ ತಯಾರಿ ಮಾಡ್ತಾ ಇದೀವಿ. ಆಕ್ಚುಲಿ ಆಲ್ರೆಡಿ ಒಂದಿನ ನಾನು ಇವಾಗ ಬಿಟ್ಟು ಬಂದಿದ್ದೀನಿ. ಆ ನಮ್ಮ ಮಮ್ಮಿ ಮನೆಯಲ್ಲಿ ಅವಳನ್ನ ಬಿಟ್ಟೆ. ಅಜ್ಜಿ ಮತ್ತೆ ಮಮ್ಮಿ ತಾತ ಮೂರ್ ಜನ ಅವಳನ್ನ ನೋಡ್ಕೊಂತಾ ಇದ್ದಾರೆ. ನಾನು ಮತ್ತೆ ನನ್ನ ಹಸ್ಬೆಂಡ್ ಅತ್ತೆ ಜೊತೆಲಿದ್ವಿ. ಸೊ ಅತ್ತೆ ಮನು ಅಷ್ಟೇ, ಫಸ್ಟಿಗೆ ಒಂದ್ ಸ್ವಲ್ಪ ಬೇಜಾರ್ ಮಾಡ್ಕೊಂಡ್ರು. ಆಮೇಲೆ ನಾನು ಹೇಳ್ದೆ, ಇಲ್ಲ ನನ್ಗೆ ಯಾಕೆ ನಾನು ಬಿ- ಬಿಡ್ಬೇಕು ಅಂತ ಅನ್ಕೊಂತಿದೀನಿ ಅಂತೆಲ್ಲ ಹೇಳಿದಾಗ ಅವರು ಒಪ್ಕೊಂಡ್ರು. ಓಕೆ, ನಿಮ್ಗೂ ನಾನು ಹೇಳ್ತೀನಿ ಯಾಕೆ ನಾನು ಈ ತರ ಡಿಸೈಡ್ ಮಾಡ್ದೆ ಅಂತ. ಒನ್ ಇಯರ್ ಫೈವ್ ಮಂತ್ಸ್ ಆಗುವಾಗ ಅವಳಿಗೆ ಯಾವಾಗ ಟೀತಿಂಗ್ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಅವಾಗ ಒಂದ್ ಸ್ವಲ್ಪ ನಂಗೆ ಪ್ರಾಬ್ಲಮ್ ಆಗ್ತಾ ಇತ್ತು. ಕಚ್ಚೋದು ಎಲ್ಲ ಮಾಡ್ತಾ ಇದ್ಲು, ಅವಳಿಗೆ ಇರಿಟೇಷನ್ ಆಗ್ತಿತ್ತಲ್ಲ ಹಲ್ಲು ಹುಟ್ಟುವಾಗ ಎಲ್ಲ, ಅವಾಗೆಲ್ಲ ನಂಗೆ ಪ್ರಾಬ್ಲಮ್ ಆಗ್ತಾ ಇತ್ತು. ಅದಾದ್ಮೇಲೆ ಆದ್ಮೇಲೆ ಏನಾಯ್ತು ಅಂತ ಅಂದ್ರೆ, ಒನ್ ಇಯರ್ ಆದ್ರ ಮೇಲೆ ಆ, ಇವಾಗ ಮಿಲ್ಕ್ ಸ್ವೀಟ್ ಆಗತ್ತಂತೆ. ಸೊ ಅವಳು ಜಾಸ್ತಿ ಮಿಲ್ಕೆ ಕುಡಿಯೋಳು. ನೈಟ್ ಫುಲ್ ತುಂಬಾ ಪದೇ ಪದೇ ಎದ್ದೆದ್ದು ಆ, ಹಾಲ್ ಬೇಕು ಅಂತ ಹೇಳಿ ಕುಡಿತಾ ಇರ್ತಾಳೆ. ಅಂಡ್ ಲಾಂಗ್ ಟೈಮ್ ಒಂದ್ ಹತ್ತು ಹದಿನೈದು ನಿಮಿಷ ಕುಡ್ದು ಬಿಟ್ರೆ ನಂಗೇನ್ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಒನ್ ಅವರ್ ಎಳ್ದ್ರು ಎಳಿತಾನೆ ಇರ್ತಿದ್ಲು. ನಂಗೆ ಅದು ಪ್ರಾಬ್ಲಮ್ ಆಗ್ತಾ ಇತ್ತು, because ಅವಳು ಫೀಡ್ ತಗೊಳ್ತಿರುವಾಗ ನಂಗೆ ನಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅದಾದ್ಮೇಲೆ ನನ್ಗೆ ಕಂಪ್ಲೀಟ್ ಸ್ಲೀಪ್ ಆಗ್ತಿರ್ಲಿಲ್ಲ. ಫುಲ್ ನೈಟ್ ನಾನು ಒಂಥರ ಎದ್ದೇ ಇರ್ತಿದ್ದೆ ಅಂತಾನೆ ಹೇಳ್ಬೋದು. ಆಮೇಲೆ ಮಾರ್ನಿಂಗ್ ನಂಗೆ ಕೆಲಸ ಕೂಡ ಮಾಡ್ಬೇಕಿತ್ತು.
ಮೊನ್ನೆ ತಗೋತಿಲ್ಲ.
ಓ ಪ ಮಮ್ಮಿಗೆ ಅದು ತಗೊಂಬ.
ಹಿಡ್ಕೊಂಗ.
ಹಾಂ, ಹಿಡ್ಕೋ ಬೇಬಿ. ರುಬ್ಬಿ ಬಾ ಅಪ್ಪ. ಮಲ್ಲಿಗೆ ಮನೇಲೆ ಅಲ್ಲೇ ಇಡು, ಅಲ್ಲೇ ಇಡು.
ಇಡು. ಹ್ಮ್, ಹಾಕು ಕೈ.
ಫಸ್ಟ್ ಟೈಮ್ ಅವಳನ್ನ ಒಂದಿನ ನಾನು ಬಿಟ್ಟು ನಾವಿಬ್ರು ಇದ್ದಿದ್ದು. ಆ, ನೋಡೋಣ ಏನ್ ಮಾಡ್ತಿದ್ದಾಳೆ ಅಂತ.
ಏನು ಮಮ್ಮಿ,
ಬಟ್ಟೆ ಮಾತಾಡಬೇಡಿ.
ಹೆಂಗೆ ಅನಿಸ್ತು ಮಗಿನ ನೋಡ್ಕೊಂಡು? experience share ಮಾಡಿ ನಮ್ಮ ಜನ.
ಸುಸ್ತಾಗಿ ಹೋಯ್ತು. ಕಾಲು ನೋವು, ಕೈ ನೋವು, ಎಂತ ನೋವು ಅಂದರೂ ಮಸ್ತ್ ಸುಮ್ಮನೆ ಕಂತ ನಾನು ಎತ್ಕೊಂಡು ಹೋಗಂಬುದು ಅಂದೆ.
ಎಲ್ಲಿಗೆ ಹೋಗಂಬುದು?
ಎಬ್ಬಿಯ ನನ್ನ ಕಾಲು ನೋವು ಅಂದ್ರೆ ಅದು ಎಬ್ಬಿಯ ನನ್ನ ಕಾಲು ನೋವು. ನನ್ನ ಎತ್ಕೊಂಡು ಮೇಲೆ ತಗೊಂಡು ಹೋಗಂಬುದು ಅದು. ಕಾ ಬೆನ್ನು ಕಾಲು ನೋವು ಅಂದ್ರೆ ಸರಿ, ಉಪ್ಪರಿಗೆ ಮೇಲೆ ಹೋಗಂಬುದು.
ರಾತ್ರಿ ಎಷ್ಟೊತ್ತಿಗೆ ಮಲ್ಗದ್ದಮ್ಮ?
ರಾತ್ರಿ ಹನ್ನೊಂದು ಗಂಟೆ ಮಲಗದ್ದು, ಒಂದು ಗಂಟೆ ಮಲಗ.
ಅಯ್ಯಪ್ಪ.
ಎಷ್ಟಿತ್ತು?
ಮಿನಿ ನೋಡಿದ್ದು ನಂಗೂ ಸಿಕ್ಕಾಪಟ್ಟೆ ಬೇಜಾರಾಯಿತು. But yeah, it's good for me and good for her also. <laughs> ಏನ್ ಹೇಳೋದು ಗೊತ್ತಾಗ್ತಿಲ್ಲ.
ಕೊಡುವ.
ಹೊರಡು ರುಬಿ.
ಮನೆ.
ಆ್ಯಕ್ಚುಲಿ ಇದು ನಮ್ಮನೆ ಸಿಟೌಟ್ ಅಲ್ಲ, ಸಿಟೌಟಿಂದ ನಮ್ಮದು ಡೈರೆಕ್ಟ್ ಬೆಳಕು ಬೀಳುತ್ತೆ. ಇಲ್ಲಿ ಹುಲ್ಕುತ್ರಿ ಮಾಡಿಸಿದ್ದಾರೆ, ಬಟ್ ಇಲ್ಲೆಲ್ಲ ಡೈರೆಕ್ಟು ನೀರು ಬಿಡ ಬೀಳುತ್ತಲ್ಲ. ಮತ್ತು ಮಳೆಗಾಲದಲ್ಲೂ ಅಷ್ಟೇ. ಇವಾಗ ಹಟ್ಟಿ ನಮ್ಮದು ಹಿಂದಿದೆ, ಇದು ಮನೆ ಆದರೆ ಇಲ್ಲಿ ಹುಲ್ಕುತ್ರಿ, ಇಲ್ಲೊಂದು ಜಾಗ ಇದೆ ಅಲ್ಲ, ಅಲ್ಲಿ ಹಿಂದ್ಗಡೆ ಹುಲ್ಕುತ್ರಿ ಬರುತ್ತೆ. ನಾನು ನಿಮ್ಗೆ ತೋರಿಸ್ದೆ, ಸಾರಿ ಹುಲ್ಕುತ್ರಿ ಅಲ್ಲ, ಹಟ್ಟಿ ಬರುತ್ತೆ ಆ್ಯಕ್ಚುಲಿ. ಸೊ ಹಿಂಗೆ ಹೋಗಿ ಇಲ್ಲಿಂದ ಹೋಗಿ, ಸೊ ಇಲ್ಲಿ ಹೋದರೆ ಇದು ನಮ್ಮನೆ ಹಟ್ಟಿ.
ಇಲ್ಲಿ ನೀವು ನೋಡ್ಬೋದು ಲಕ್ಷ್ಮೀ ಗೌರಿ ಇದ್ದಾರೆ, ಇಬ್ಬರು ಲಕ್ಷ್ಮೀ ಗೌರಿ ಇದ್ದಾರೆ. ಇಲ್ಲಿ ನೋಡ್ಬೋದು ಮರ ಎಲ್ಲ ಹಿವರ್ ಬೀಸಿ ಹಾಳಾಗಿದೆ. ಸೊ ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ತಗಡು ಥರ ಮಾಡಿಸ್ತಾ ಇದ್ದೀವಿ. ಮಾಡಿಸಿದ್ರ ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಸೊ ಈ ಲೈನ್ ಫುಲ್ ಇವಾಗ ತಗಡದ್ದು ಈ ಕಂಬ ಇದು ತರಿಸಿದ್ದಾರೆ. ಇದೆಲ್ಲ ಕಂಬ ಹುಗ್ದು ಶೀಟ್ ಹಾಕಿಸ್ತೀವಿ.
ಅಲ್ಲೇ ಇಟ್ಟಿದ್ದು
ಕಾರಲ್ಲೇ ಇದೆ. ಸೊ ಇಲ್ಲೆಲ್ಲ ಇದು ಮಾಡಿ ಇಲ್ಲೆಲ್ಲ ಹಿಂಗೆ ತಗಡು ಹಾಕಿ ಹಿವರ್ ಬೀಸ್ದಿದ್ದಂಗೆ ಮಾಡ್ತೀವಿ. ಸೊ that ಅಜ್ಜಿ ಅಮ್ಮ ಎಲ್ಲ ಹಿಂಗೆ ಓಡಾಡ್ಬೋದು.
ಅವಳು ಮಾಡ್ತಾಳೆ ಅಂದ್ರೆ ಮಾಡಿ ದುಡ್ಡು ವಾಪಸ್ ಕೊಡ್ತಾಳೆ.
ಪಿಕಾಕ್ ಗರಿ ಕೊಡು ಅಂದಾಳ, ಕೊಟ್ಟಿ.
ಪಿಕಾಕ್ ಗರಿ ಅಡಿಕೆ ಅಂತಾಳ.
ಹಾ, ನಾ ಹೇಳಿದೆ ಪಿಕಾಕ್ ಗರಿ ಅಲ್ಲಿ
ಹಾಂ
ನೋವಿಲ್ಗಿರಿ ಅಂತ.
ನವಿಲ್ ಗರಿ ಅಂದ.
ಇವಾಗ ಮಾವಿನ ಹಣ್ಣು ಒಳ್ಳೆ ಇಪ್ಪುದಿಲ್ಲ ಅಲ್ಲ ದಡ್ಡ?
ಇದು ಚಂದ ಇತ್ತು ಹಿಂಗೆ ಎತ್ತಿ ತೋರ್ಸೋದು, ಹೀಗೆ ಮಾಡಿ
ಹೇಳಲ್ಲ
ತೆಗ್ದ ಹೆಂಗೆ ಅನ್ಸ್ತಮ್ಮ experience ಹೇಳಿ.
ತೆಗ್ದೆ. ಖುಷಿ ಆತ್ತ, ಹೈಕಮ್ಕಲ್ಲ ಖುಷಿ ಆತ್ತ.
ಬಟ್ ರಾತ್ರಿ ನಿಂಗೆ
ಬೀಡಿ ಅಂಬ ಹತ್ರ ತಕೊಂಡು ಹೋಗಂದ್ರೆ ಕಷ್ಟ ಆತ್ತ.
ಹಾಂ ರಾತ್ರಿ ಹೆಂಗೆ ಅನಿಸ್ತು?
ರಾತ್ರಿ ಒಂದು ಗಂಟೆ
ರಾತ್ರಿ ಅಡ್ಡಿಲ್ಲ ಕಡೆ ಮಲ್ಕಂಡಾಳ.
ಮಲಗ್ದ?
ಐದುವರೆಗೆ ಎದ್ದಾಳ.
ಹ್ಞೂ
ಎದ್ದು ದೀದಿ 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 ಅನ್ನ ಒಂಚೂರು ನೀರು ಕುಡಿ ಹಾಲು ಕುಡಿ ಅಂತ ಕೊಟ್ಟೆ.
ಹ್ಞೂ
ಅದ್ರ ಮೇಲೆ ಬೇಡ ಬೇಡ ಅನ್ನೋ ನೀರು ಒಂಚೂರು ಕುಡಿದು ಮಲ್ಕಂಡಾಳ.
ಮಲ್ಕೊಂತ ಹ್ಞೂ
ತಟ್ಟದಿ ನನ್ನ ಮೈ ಮೇಲೆ ಬಂದು ಮಲ್ಕಮ್ಮ.
ಒಂದು ಗಂಟೆ ಇಲ್ಲ, ನನ್ನ ಹೊದಿಗೆ ಹೆಚ್ಚು ಗೊತ್ತಿಲ್ಲ,
ಹೆಂಗಿಲ್ಲ
ಹಾಂ, ಇಲ್ಲಿ ಬಂದು ಮಲ್ಕಮ್ಮ.
ನನ್ನ ಹೊದಿಗೆ ಹೆಚ್ಚು ಗೊತ್ತಿಲ್ಲ, ಏಳನೇ.
ನಿನ್ನ ಹತ್ರ ಯಾಕೆ ಬರ್ತಿಲ್ಲ ದಡ್ಡ?
ಸಾಕು ಅಜ್ಜಿ ಅಂತ ಗೊತ್ತು
ನೀನೇ ಕಂಡದ್ದು.
ಇವತ್ತು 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 ಹೈಕೋ ಅಮ್ಮ, ನೀರೆಲ್ಲ ನಾ ಬಿಡ್ತಿ ಅಂತ ಹೇಳ್ರೆ, ಮಗಿನ ಹೈಕಮ್ಮ ನೀನು ಕಷ್ಟ ಅಲ್ಲ, ನೀ ಹೈಕೋ ನಾನು ನೀರು ಬಿಡ್ತಿ ಅಂತ.
ಹೊಡೆದಿದೇನೋ ಸಾಕು ಅಜ್ಜಿ ಹೊಡಿತಿ.
ನಾನು ನೀರು ಬಿಟ್ಟದ್ದು
ಹ್ಞೂ
ಅವಳೇನು ಅಕ್ಕಮ್ಮ ಕಲ ಆತಿಲ್ಲ ಅದಕ್ಕೆ.
ಹಾಂ ಇದು ಎಂತ ಇವಾಗ ಇವಾಗ ನಂತರನೇ ಇವಾಗ ಅಮ್ಮಂದ್ರು
ಚೆಂಚ್ಕೊತಿರ್ತಾರೆ.
ಈ ಮೆಟ್ಲಿಂದ ಹತ್ತಿ ಮೇಲ್ ಟ್ಯಾರಿಸ್ ಎಲ್ಲ ಕಂಡ.
ಇರ್ತಾರಲ್ಲ, ಕೇಳ್ಮಾ ಕೇಳಿ, ನಾನು ಹೇಳೋದು ಕೇಳಿ.
ಹಾಂ,
ಇವಾಗ ನಂತರನೇ ಇವಾಗ ಅಮ್ಮಂದ್ರು ಇರ್ತಾರೆ, ಇವಾಗ ಮಗುಗೆ ಹಾಲು ಬಿಡಿಸ್ಬೇಕು ಅಂತಾರೆ, ಅವಾಗ ಅವ್ರಿಗೆ ನೀ ಎಂತ ಸಜೆಸ್ಟ್ ಮಾಡ್ತೀಯ?
ಒಂದೂವರೆ ವರ್ಷ ತನಕ ಕೊಡಲಿ ಮಮ್ಮಿ, ಆಮೇಲೆ ಅಜ್ಜಿ ಅಮ್ಮ ಯಾರು ಇದ್ರೆ ಬಿಡು.
ಹ್ಞೂ ಬಿಡ್ಸೋಕೆ ಈ ಥರ ಮಾಡಿದ್ರೆ ಆಗತ್ತಲ್ವಾ?
ಹಾಂ, ಹಾಗೆ
ನೀವು ದಾಟದಲ್ಲಿ ಹೊರೆಯ
ಹ್ಞೂ
ಒಂದೆರಡು ದಿವಸ ಅವಳಿಗೆ ಫೀಲಿಂಗ್ ಇರತ್ತೆ.
ಮಲ್ಲಿಗೆ ಹೂಗಿನ ಮಿಟ್ಟಿ ಹೈಕೊಂಡ್ರೆ ಸಮ.
ಅಮ್ಮನ ಸುದ್ದಿ ಎತ್ತಲ್ಲ, ಅಮ್ಮಮ್ಮ ಎಲ್ಲ ಬದ್ ಪಗ್ತೆ ಈಗ.
ಹ್ಞೂ ಎತ್ತಿಲ್ಲ
ಹ್ಮ್ ಆಯ್ತು, ಅಮ್ಮ ನೆನಪಾತ್ ಈಗ.
ಎಂತ ದಡ್ಡ?
ಮಲ್ಲಿಗೆ ಹೂಗಿನ ಮಿಟ್ಟಿ ಕಟ್ಕೊಂಡ್ರೆ ಆಗ್ತ.
ಎದೆ ಹಲೋಣಿ ಇತ್ತಾ?
ಹಾಂ
ರಾತ್ರಿ ನೀವು ಡ್ಯೂಟಿಗೆ ಹೋದ್ರೆ
ಅದಿವತ್ತು ಮಲ್ಲಿಗೆ ಹೂ ತಂದಿದ್ದಿ,
ಹಾಂ,
ಡ್ಯೂಟಿಗೆ ಹೋದ್ರ ಅಮ್ಮ
ಕಟ್ತೆ.
ಹೂಗಲ್ಲ, ಮಿಟ್ಟಿ.
ಆಫೀಸಿಗೆ ಹೋದ್ರೆ ಪಪ್ಪ ಆಫೀಸಿಗೆ ಹೋದ್ರಲ್ಲಿ
ಮಿಟ್ಟಿ ಮಿಟ್ಟಿ ತಂದಿದ್ದೆ, ಮಲ್ಲಿಗೆ ಹೂ ಮಿಟ್ಟಿ ತಂದಿದ್ದೆ, ಅದನ್ನು ಕಟ್ಕೊಂತೆ.
ಹಾಂ
ಬಟ್ ಆಲ್ರೆಡಿ ಎದೆ ಟೈಟ್ ಆತಿತ್ತಾ,
ಅದು
ಹಾಂ
ಅದಕ್ಕೆ ಇದು ಹಾಲು ಒಣ್ ಹೆಪ್ಕಟ್ಟಿ ಕ್ಯೂ ಥರ ಅಪ್ಕಾಗಮ್ರ, ಅದಕ್ಕೆ ಮಾತ್ರೆನೂ ಕೊಟ್ಟಿರು, ಹಿಂಡ್ಕೊಂಡು ರಾತ್ ಸಂಜೆಯಿಂದ ಮಾತ್ರೆ ತಗೊಂಡಿರು, ಅದು
ಹಾಂ ಹಾಂ,
ಪಾಪ
ಮಾಡ್ತೆ.
ಹಿಂಡೊತ್ತಿಗೂ ನಾ ನಾಜೂಕಲ್ಲಿ ಹಿಂಡ.
ಅಡ್ಡಿಲ್ಲ. ಹ್ಞೂ ಚಲೋ ಬಾಯ್, ಬತ್ತೆ.
ಹ್ಞೂ.
ಮಲ್ಲಿಗೆ ಮಿಟ್ಟಿ ಹೈಕೊಂಡ್ರೆ ಸರಿ.
ಈಗ ಎರಡು ಸೆಕೆಂಡ್.
ಹ್ಞೂ.
ನೀರು ಒಣಿತ, ಹಾಲು ಒಣಿತಂಬ.
ಒಣಿ.
ಬೇಬಿ ಮೂರೆಲ್ಲ ಇಟ್ಟಿದ್ದು ಎರಡು ತಕೊಂಡೆ.
ಹೌದಾ? ಹ್ಞೂ, ಅಡ್ಡಿಲ್ಲ.
ಮಿಟ್ಟಿ ಮಿಟ್ಟಿ ಹೊಡಿ ಹೊಡಿ ಹಾಕಿ.
ಹಾಂ ದಡ್ಡ. ಮತ್ತು ಎಂತ ಗೊತ್ತಾ, ನಮ್ಮದು ಕೆನರಾ ಬ್ಯಾಂಕ್ ಇತ್ತಲ್ಲ ಓಣಿ, ಓಣಿ ಹತ್ರನೇ
ಹಾಂ
ಎರಡು ತಕೊಂಡ್ರೆ ಯಾರಿಗೆಲ್ಲ ಕೊಡ್ತಾರೆ? ಮೂರು ತಕೊಂಡಿಲ್ಲ.
ಗಾಡಿ ಹಾಕಿರು, ಆರೆಂಜ್
ಹಾಂ,
ಬೇಡ, ಮಗು
ಹಾಂ
ಕಿತ್ಲಿ ಹಣ್ಣಿನ ಗಾಡಿ ಇಟ್ಟಿರು, ಹೋಲ್ಸೇಲ್ ಅನ್ಸುತ್ತೆ.
ಹಾಂ ಹಾಂ.
ನಿಮ್ಗೆ ಬೇಕಾದ್ರೆ ತೊಗೊಂಬ, ಕೆ ಜಿ ಗಾಡಿ
ಎಲ್ಲಿ?
ಬೇಡಪ್ಪ, ನಾವು ಅಲ್ಲಿ ಹೋತ ಈಗ.
ಇಲ್ಲೇ
ಕೆನರಾ ಬ್ಯಾಂಕ್
ಏನ್
ನಮ್ಮ ಕೆನರಾ ಬ್ಯಾಂಕ್ ಹತ್ರ ಒಂದು ಗಾಡೀಲಿ ಇಟ್ಟಿದ್ದೀವಿ.
ಹೌದಾ? ಅದು ಕಡಿಮೆ ಇರುತ್ತೆ.
ಕಡಿಮೆ
ಮೊನ್ನೆ ಪಪ್ಪ
ಬತ್ತ್ಯಾ ಕಳಿಸಿ ಕೊಡ್ತೀನಿ.
ಬೇಡ, ತಂದಿರಿ ಅಲ್ಲ ಸಾಕು.
ಈಗ ಹಣ್ಣು ಎಲ್ಲ ತಂದಿರಿ ಅಲ್ಲ, ಮತ್ತೆ ಸಾಕು.
ಅಲ್ಲ, ನಿಮಗೆಲ್ಲ ತಿಮ್ಮಕ್ಕೆ ಬೇಕಾ?
ಬೇಡ
ಹೋಲ್ಸೇಲಲ್ಲಿ ಸಿಕ್ಕತ್ತಲ್ಲ.
ಬೇಡ.
ಬೇಡ,
ಹ್ಞೂ ಬಾಯ್ ಹಂಗ,
ಸರಿ.
ಹ್ಞೂ
ಬಾಯ್ ಬಾಯ್. ಮಗಿನ ಕಣ್ಕೊ ಚಂದ ಮಾಡಿ.
ಹ್ಞೂ
ಬಾಯ್ ಅಮ್ಮ. ದಡ ಈ ಸ್ಟಿಕ್ಕರ್ ಇಟ್ಕೊಂಡಿಲ್ಲ ಮಮ್ಮಿ, ಸ್ಟಿಕ್ಕರ್ ಒಂದು
ಇಟ್ಕೊಂಡು ತೆಗದ್ ನಿನ್ ಮಗಳು
ತಗದ್ದೀನಿ ನೋಡು.
ಮಿನಿ ತಗದ್ದಾ
ಹೂವು ಮುಡ್ಕೊಂಡಿದ್ರೆ ಚಂಪನ್ ಚೂರು ಮಾಡಿ ಬಿಟ್ಟ.
ಮತ್ತೆ ತೆಗೆದು
ಹೂವು ಮುಡ್ಕೊಂಡಿದ್ದೆ, ಸ್ಟಿಕ್ಕರ್ ತೆಕ್ಕೊಂಡಿದ್ದೆ, ತೆಕ್ಕುದೇ
ಹೂವು
ತೆಗ್ದು
ಪಿಸ.
ತೆಗೆದು ಹಿಂಗೆ ಕೈ ಒಣಸು.
ನಿಮ್ಮ ಕೈಗ.
ಹ್ಞೂ
ಸರಿ, ಬಾಯ್ ಬಾಯ್.
ಬಾಯ್.
ಹೂಗೂ ಅಷ್ಟೆ, ಮುಡೋದನ್ನೆಲ್ಲ ಚೂರು ಚೂರು ಮಾಡ್ದ.
ನಾನು ಇವತ್ತು ವಿಡಿಯೋ ಹಾಕಿದ್ದೆ.
ಹೌದಾ?
ಹಾಂ, ವಿಡಿಯೋ ಹಾಕಿದ್ದೆ ಕಾಣ್.
ಯಾವುದು?
ಚಿನ್ನು ಮದ್ದಿ ಸಾರಿ ಶಾಪಿಂಗ್ಗೆ ಒಳ್ಳೆ ಮಾಡಿ ಹಾಕಿದ್ದೆ,
ಹೌದಾ? ಓಡಿತ್ತಾ ತುಂಬ?
ತುಂಬ ಓಡಿತ್ತು. ಹ್ಞೂ
ಬನ್ನಿ.
ಬಾಯ್.
ಹಾಂ, ಬಾಯ್.
ಹಾಂ.
ಒಂದು ಮುತ್ಕೊಳ್ಳಿ.
ಅಜ್ಜಿ ಹೇಳಿದ್ರು ಮಲ್ಲಿಗೆ ಮಿಟ್ಟಿ ಇಟ್ಟು ಅದು ಹಾಲು ಒಣೆಯುತ್ತೆ ಅಂತ. ಅದು ಆಕ್ಚುಲಿ ಸ್ಲೋ ರಿಸಲ್ಟ್ ಕೊಡುತ್ತೆ ಅನ್ಸುತ್ತೆ. ನನಗೆ ಕ್ವಿಕ್ ಆಗಿ ರಿಸಲ್ಟ್ ಬೇಕಿತ್ತು. ಅದು ನಂಗೇನು ಅಷ್ಟು ವರ್ಕ್ ಅಂತ ಅನ್ಸಿಲ್ಲ. ನನಗೆ ಅದೇ ಟ್ಯಾಬ್ಲೆಟೇ ಹೆಲ್ಪ್ ಆಗಿರೋದು. ಮತ್ತೆ ಅವಳಿಗೆ ನಾನು ಬೇರೆ ಥರನೂ ಹಾಲು ಬಿಡ್ಸೋಕ್ಕೆಲ್ಲ ಟ್ರೈ ಮಾಡಿದ್ದೀನಿ. ಸೊ ಅಜ್ಜಿ ಜೊತೆನೆ ಮಲಗೋ ಹಾಗೆ ಮಾಡೋದು, ಅಥವಾ ನಾನು ರಾತ್ರಿ ಕುಡಿಸ್ದೆ ಬೇರೆ ಹಣ್ಣು ಅಥವಾ ಆ ಥರ ಎಲ್ಲ ಕೊಡೋದು ಮಾಡೋದು ಎಲ್ಲ ಮಾಡ್ತಿದ್ದೆ. ಬಟ್ ಅವಳು ಒಪ್ತಾನೆ ಇರಲಿಲ್ಲ ಬಿಲ್ಕುಲು. ಆಮೇಲೆ ಕೈ ಬೇವಿನ ಎಣ್ಣೆ ಕೂಡ ಹಚ್ಚಿ ಕುಡ್ಸಕ್ ಟ್ರೈ ಮಾಡಿದ್ದೆ. ಎಷ್ಟೇ ಕೈ ಇದ್ರೂ ಹಾಲು ತಗೊಂತಾ ಇದ್ಲು. ಸೊ ಅದು ಆಗಿಲ್ಲ. ಅದಾದ್ಮೇಲೆ ಈಗ ಊರಿಗೆ ಬಂದು ಅವಳನ್ನ ಬಿಟ್ಟು ಒನ್ ವೀಕ್ ಆದ್ಮೇಲೆ ಬಿಟ್ ನೆನ್ಪು ಹೋಗುತ್ತೆ ಅವಳಿಗೆ ಅನ್ಕೊಂಡೆ, ಬಟ್ ನೆನ್ಪು ಹೋಗಿಲ್ಲ. ಹಾಗಾಗಿ ನಾವೇನ್ ಮಾಡಿದ್ವಿ, ನಮ್ಗೆ ಆಫೀಸ್ ಇವ್ರಿಗೆ ಡೈಲಿ ಹೋಗೋದ್ರಿಂದ ನಾವು ಬ್ಯಾಂಗ್ಳೂರಿಗೆ ಹೋದ್ವಿ. ಅದಾದ್ಮೇಲೆ ಒಂದು ಫಿಫ್ಟೀನ್ ಡೇಸ್ ಆದ್ಮೇಲೆ ಪುನಃ ಅವಳನ್ನ ಬಂದು ಕರ್ಕೊಂಡು ಹೋಗಿರೋ ಅಂಥದ್ದು. ಅವಾಗ ಫುಲ್ ಕಂಪ್ಲೀಟ್ ಆಗಿ ಮರ್ತ್ ಬಿಟ್ಲು. ಇದು ಟೂ ವೀಕ್ ಕೋರ್ಸ್ ತರ ಮಾಡ್ಬೇಕು ಆಕ್ಚುಲಿ. ಸೊ ಡಾಕ್ಟರ್ ನಿಮ್ಗೆ ಹೇಳ್ತಾರೆ ಯಾವಾಗ ಯಾವಾಗ ಟ್ಯಾಬ್ಲೆಟ್ ತಗೋಬೇಕು ಅಂತ. ಇಷ್ಟು ಟ್ಯಾಬ್ಲೆಟ್ ನಂಗೆ ಕೊಟ್ಟಿದ್ರು, ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಅಂತ. ಕಂಪ್ಲೀಟ್ ಮಾಡಿದೆ. ಅದಾದ್ಮೇಲೆ ಮಿನಿನೂ ನೋಡ್ಬೇಕು ಅಂತ ಅನ್ಸುತ್ತಲ್ಲ, ನಾನು ಏನ್ ಮಾಡಿದ್ದೆ ಅಂತಂದ್ರೆ ಸಿ ಸಿ ಕ್ಯಾಮ್ರಾ ನಮ್ಮ ಮನೇಲಿ ಇನ್ಸ್ಟಾಲ್ ಮಾಡಿದ್ದೆ. ಸೊ ಸಿ ಸಿ ಕ್ಯಾಮ್ರಾದಿಂದ ನಾನು ನೋಡ್ತಾ ಇದ್ದೆ. ಪ್ರಮತ್ ಅವ್ರು ಆಕ್ಚುಲಿ ಹೋಗಿ ಬಂದು ಮಾಡ್ತಾ ಇದ್ರು, ಮಗುನ ನೋಡ್ಕೊಂಡ್ ಬರೋದೆಲ್ಲ ಮಾಡಿದ್ರು. ನಾನು ಸಿ ಸಿ ಕ್ಯಾಮ್ರಾದಲ್ಲೇ ನೋಡ್ತಾ ಇದ್ದೆ ಅವಳು ಏನ್ ಮಾಡ್ತಿದ್ದಾಳೆ ಏನು ಅಂತ. ಸೊ I hope ನಿಮ್ಮೆಲ್ಲರಿಗೂ ಇದು ಹೆಲ್ಪ್ಫುಲ್ ಆಗುತ್ತೆ ಇವತ್ತಿನ ವ್ಲಾಗ್ ಅಂತ. ತುಂಬಾ ಜನ ಕೇಳ್ತಾ ಇದ್ರಿ, ನನ್ಗೂ ಒನ್ ಪಾಯಿಂಟ್ ಏಟ್ ಇಯರ್ ಮಗು ಎಲ್ಲ ಇದೆ, ಹೇಗ್ ಬಿಡಿಸ್ಬೇಕು ಅಂತ ಹೇಳಿ ಅಕ್ಕ ಅಂತ. ಸೊ ಯಾರಿಗಾರು ಹೆಲ್ಪ್ ಆಗ್ಲಿ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇರೋದು. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಏನಾದ್ರು ಈ ತರ ಟ್ರೈ ಮಾಡ್ತಾ ಇದ್ದೀರಾ ಅಂತಂದ್ರೆ ಸಿ ಸಿ ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿ, because ತುಂಬಾ ಅನ್ಸ್ತಿರತ್ತೆ ಆಯ್ತಾ, ಮಕ್ಳು ನೋಡ್ಬೇಕು ಮಗು ಏನ್ ಮಾಡ್ತಿದೀಯೋ, ಊಟ ಮಾಡಿದ್ಲೋ, ತಿನ್ಲೋ, ಬಿಟ್ಲೋ ಅಂತ. ಆ ಟೈಮಲ್ಲಿ ನೀವು ಸಿ ಸಿ ಕ್ಯಾಮ್ರಾದಲ್ಲಿ ನಿಮ್ಮ ಮಗುನ ನೋಡ್ಬೋದು. ಸೊ ಅದೊಂಥರ ರಿಲೀಫ್ ಆಗುತ್ತೆ. ಓಕೆ, ಮಗು ಆರಾಮಾಗಿದೆ ಅಂತ ಅಂದ್ರೆ ನೀವು ಆರಾಮಾಗಿರ್ತೀರಾ. ಮಿನಿ ಎಲ್ಲರ ಜೊತೆ ಆಟ ಆಡ್ತಿರೋದು ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವು ನೋಡ್ಬೋದು ಅವ್ರ ಪಪ್ಪನ ಜೊತೆನೂ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಇವಾಗ ಏನ್ ಮಾಡ್ತಿದ್ದಾಳೆ ಅಂತ ಅಂದ್ರೆ ಮಮ್ಮಿನ ಹಗ್ ಮಾಡೋದು, ಅದಾದ್ಮೇಲೆ ದಡ್ಡನ್ ಹಗ್ ಮಾಡೋದು, ತಾತನ್ ಹಗ್ ಮಾಡೋದು, ಪಪ್ಪನ್ ಹಗ್ ಮಾಡೋದು, ಹಂಗೆಲ್ಲ ಮಾಡ್ತಾ ಇದ್ಲು. ಸೊ ನಂಗೆ ನೋಡಿ ಖುಷಿ ಆಯ್ತು. ಮಿಸ್ ಮಾಡ್ಕೊಂತಾ ಇದ್ದೆ ಆಕ್ಚುಲಿ. ಫಸ್ಟ್ ಟೈಮ್ ಅಲ್ಲ, ತುಂಬಾ ಟೈಮ್ ಆದ್ಮೇಲೆ ಈ ತರ ಬಿಟ್ಟಿರೋದು, ಅದು ಎದೆ ಹಾಲ್ನ ಬಿಟ್ಟಿದ್ದೀನಿ. ಸೊ ಒಂಥರ ಗಿಲ್ಟ್ ಫೀಲ್ ತರ ಆಗ್ತಿತ್ತು. But I was like okay, ಪರವಾಗಿಲ್ಲ, ಏನಾಗಲ್ಲ, ಎಲ್ಲದು ಒಳ್ಳೇದೇ ಆಗತ್ತೆ. ಊರಲ್ಲಿ ಇದೀವಲ್ಲ, ಹಾಗಾಗಿ ಮಮ್ಮಿ ಫಿಶ್ ಸಾರ್ ಜಾಸ್ತಿನೇ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ಫಿಶ್ ತಿನ್ನೋಕ್ಕೂ ಇವಾಗ ಮಿನಿಗೆ ಅಭ್ಯಾಸ ಮಾಡಿದ್ದಾರೆ. ಮಮ್ಮಿ ಅದೇ ಹೇಳ್ತಾ ಇದ್ರು, ಟೆನ್ಷನ್ ತೆಗಿಬೇಡ, ಅವಳನ್ನ ಆರಾಮಾಗಿ ನಾವು ನೋಡ್ಕೊಂತೀವಿ, ನೀನ್ ಆರಾಮಾಗಿರು ಅಂತ. ಸೊ ಟೆನ್ಷನ್ ಏನು ಇರ್ಲಿಲ್ಲ ನನ್ಗೆ. ಅಂಡ್ ನೀವೇನಾದ್ರು ಇವಾಗ ನಂಗೆ ಕೇಳಿದ್ರೆ, ಅಕ್ಕ ನೀವು ಹಾಲ್ ಬಿಡ್ಸೋದು ಗುಡ್ ಡಿಸಿಷನ್ ಬ್ಯಾಡ್ ಡಿಸಿಷನ್ ಅಂತ ಅಂದ್ರೆ, ಗುಡ್ ಡಿಸಿಷನ್ ಅಂತಾನೆ ಅನ್ಸುತ್ತೆ. Because ನಾನು ಅಷ್ಟೇ ಇವಾಗ ವರ್ಕ್ ವೈಸ್ ಫೋಕಸ್ ಮಾಡ್ಬೋದು. ನಂಗೆ ನೈಟ್ ಇವಾಗ ಪ್ರಾಪರ್ ಸ್ಲೀಪ್ ಆಗ್ತಾ ಇದೆ. ಹೆಲ್ತ್ ವೈಸ್ ನಂದು ಇಂಪ್ರೂವ್ ಆಗ್ತಿದೆ. ಇಲ್ಲಾಂದ್ರೆ ನಂಗೆ ಬ್ಯಾಕ್ ಬೋನ್, because calcium ಕಡಿಮೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಬ್ಯಾಕ್ ಬೋನು ಬರಕ್ಕೆ, ಬ್ಯಾಕ್ ಪೇನ್ ಬರಕ್ಕೂ ಸ್ಟಾರ್ಟ್ ಆಗಿತ್ತು. ಬ್ಯಾಕ್ ಬೋನ್ ಫುಲ್ ನೋವು ಆಗ್ತಿತ್ತು ನನಗೆ. ಇವಾಗ ಅಷ್ಟೇನಿಲ್ಲ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಥರ. ಸೊ ಇವಾಗ ಅವಳಿಗೂ ಅಷ್ಟೇ ಫುಡ್ ಇವಾಗ ಪ್ರೋಟೀನ್, ವಿಟಮಿನ್ ರಿಚ್ ಆಗಿರೋ ಫುಡ್ ಎಲ್ಲ ಕೊಡ್ತಾ ಇದೀನಿ. So she is also fine, I am also fine, we both are happy. ಅತ್ತೆನೂ mini ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಬಂದ್ರು. ನಾವು ನೆಕ್ಸ್ಟ್ ಆಕ್ಚುಲಿ ಪ್ಲಾನ್ ಇದ್ದಿದ್ದು ಒನ್ ವೀಕಲ್ಲೇ ಅವಳಿಗೆ ಮರ್ತೋಗುತ್ತೆ ಹಾಲು ಕುಡಿಯೋದೆಲ್ಲ, ನಾನು ದೂರ ಇರ್ತೀನಲ್ಲ ಅಂತ ಅನ್ಕೊಂಡೆ. ಬಟ್ ಅವಳಿಗೆ ಮರ್ತೋಗಿರ್ಲಿಲ್ಲ. ಹಾಗಾಗಿ ನಾವು ಬ್ಯಾಂಗ್ಳೂರಿಗೆ ಹೋಗಿ ಒಂದು ಫಿಫ್ಟೀನ್ ಡೇಸ್ ಇದ್ದು ಬಂದ್ವಿ. ಆಲ್ಮೋಸ್ಟ್ ಒನ್ ಮಂತೇ ಊರಲ್ಲಿದ್ಲು ಅಂತ ಹೇಳ್ಬೋದು. ಸೊ ಒನ್ ಮಂತ್ ನನ್ ಬಿಟ್ಟಿದ್ಲು ಆಕ್ಚುಲಿ. ಒನ್ ಮಂತ್ ಆದ್ಮೇಲೆ ಅವಳಿಗೆ ಮರ್ತ್ ಕಂಪ್ಲೀಟ್ ಆಗಿ ಮರ್ತೋಗಿತ್ತು. ಅದಾದ್ಮೇಲೆ ನಾವು ಅವಳಿಗನ್ನ ಬೆಂಗಳೂರಿಗೆ ಕರ್ಕೊಂಡ್ ಬಂದಿರೋ ಅಂಥದ್ದು. ಒನ್ ಮಂತ್ ಆದ್ಮೇಲೆ ನಾನು ನೋಡಿದಾಗ ಯಾವ ತರ ರಿಯಾಕ್ಟ್, ಒನ್ ಮಂತ್ ಹಾ ಒನ್ ಮಂತ್ ಆದ್ಮೇಲೆ ಯಾವ ತರ ರಿಯಾಕ್ಟ್ ಮಾಡಿದ್ಲು ಅಂತ ವಿಡಿಯೋನು ಇದೆ, ನೀವು ನೋಡ್ಬೋದು. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಳಿಯ ಇದ್ರು ಮಾಯ ಅಂದ್ರೆ
ಹಾ.
ಇದು ಯಾರಪ್ಪ? ಇದು ಯಾರಪ್ಪ?
ದಿಂಗ್ ದಿಂಗದು.
ಇದು ಯಾರಪ್ಪ? ಇದು ಯಾರಪ್ಪ? ನಿನ್ನ ಮಗಳ ಮಗೆರ್ತಿ ಆತಾಳ,
ಹ್ಮ್.
ಮಗೆರ್ತಿ ಆತಾಳ.
ಹೊರಗೆ ಹೋಗು ಬೇಡ, ಅಜ್ಜಿನೆಲ್ಲ ಸಾಫ್ ಮಾಡಿ ಕೊಟ್ಟಿದ್ದಾರೆ.